ಹಾಯ್, ಯೋಯೋ kannada ಕ್ಕೆ ಸ್ವಾಗತ.
Garuda Express, an international courier service.
Power star Puneeth Rajkumar ಅಭಿನಯದ ರಾಜ್ಕುಮಾರ್ ಚಿತ್ರದ ಬಗ್ಗೆ ಜನರು ಒಕ್ಕೊರಲಿನಿಂದ ಪರಿಪೂರ್ಣ ಚಿತ್ರ, ಪರಿಪೂರ್ಣ ಗೆಲುವು ಅಂದ್ರೆ ಇದೆ ಅಂತ ಹೇಳ್ತಾ ಇದ್ದಾರೆ. ರಾಜಕುಮಾರನ ಪರಿಪೂರ್ಣತೆ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ ನೋಡಿ. ರಾಜಕುಮಾರ ಚಿತ್ರದ ಅಂತರಾಳ ಕುಟುಂಬ ಸಮೇತವಾಗಿ ಪ್ರೇಕ್ಷಕರನ್ನ ಥಿಯೇಟರ್ಗೆ ಕರೆದುಕೊಂಡು ಬರುವಂತಿದೆ ಅಂತ ಆರಂಭದಲ್ಲಿಯೇ ಹೇಳಲಾಗಿತ್ತು. ಅದೀಗ ನಿಜವಾಗಿದೆ. ಪ್ರೇಕ್ಷಕರು ದಿನೇ ದಿನೇ ಕುಟುಂಬ ಸಮೇತರಾಗಿ ರಾಜ್ಕುಮಾರನ ದರ್ಶನ ಪಡೆದು ಪುಳಕಗೊಳ್ತಿದ್ದಾರೆ. ಹೀಗೆ ನೋಡಿ ತೃಪ್ತರಾದವರ ಮೆಚ್ಚುಗೆಯೇ ಮತ್ತಷ್ಟು ಜನ ಚಿತ್ರ ನೋಡುವಂತೆಯೂ ಮಾಡುತ್ತಿದೆ. ಇದು ಯಾವುದೇ ಚಿತ್ರವೊಂದರ ಸಹಜ ಗೆಲುವಿನ ಲಕ್ಷಣ. ಸಾಮಾನ್ಯವಾಗಿ ಬರೀ ಬಿಲ್ಡಪ್ ಹೊಂದಿರೋ ಚಿತ್ರಗಳು ಒಂದೆರಡು ದಿನ ಅಬ್ಬರದಲ್ಲಿ ಸದ್ದು ಮಾಡುತ್ತವೆ. ಬಿಡುಗಡೆಯ ಪೂರ್ವದಲ್ಲಿ ಒಂದಷ್ಟು ಪ್ರಚಾರದ ಬಿಲ್ಡಪ್ ಕೂಡ ಕಟ್ಟುಮಸ್ತಾಗಿಯೇ ಕೊಡೋದ್ರಿಂದ ಅದೇನೋ ಕ್ರಾಂತಿಯೇ ಆಗಿಬಿಡುತ್ತೆ ಎಂಬಂತಹ ವಾತಾವರಣವೂ ಸೃಷ್ಟಿಯಾಗಿರುತ್ತೆ. ಆದ್ರೆ ಇಂಥ ಚಿತ್ರಗಳ ಜನಕರು ಮಾಧ್ಯಮಗಳ ಮುಂದೆ ಒಣ ಜಂಭ ತೋರಿಸಿ ಎದ್ದು ಬರುವ ಹೊತ್ತಿಗೆಲ್ಲ ಚಿತ್ರವೆಂಬುದು ಥಿಯೇಟರ್ಗಳಿಂದಲೇ ಎಗಿರ್ಬಿದ್ದಿರುತ್ತೆ. ಆದ್ರೂ ಕೆಲ ಮಂದಿ ಇಂಥ ಚಿತ್ರಗಳನ್ನ ಕಷ್ಟಪಟ್ಟು ಗೆದ್ದಿದೆ ಅಂತ ನಿರೂಪಿಸೋಕೆ ಹೆಣಗಾಡ್ತಾರೆ. ಆದ್ರೆ ರಾಜ್ಕುಮಾರ್ ಚಿತ್ರದ ವಿಚಾರದಲ್ಲಿ ಫೇಕು ಬಿಲ್ಡಪ್ ಆಗಲಿ, ಸುಳ್ಳಿನ ಸರಮಾಲೆಯಾಗಲಿ ಇಲ್ಲ. ಇದರ ಗೆಲುವಿಗೆ ಪ್ರೇಕ್ಷಕರೇ ಬೆರಗಾಗಿದ್ದಾರೆ. ಪುನೀತ್ ಅಭಿಮಾನಿ ವಲಯದಾಚೆಗೂ ಈ ಚಿತ್ರದ ಬಗ್ಗೆ ಜನ ಥ್ರಿಲ್ ಆಗಿದ್ದಾರೆ. ಅಷ್ಟರ ಮಟ್ಟಿಗೆ ನಿರ್ದೇಶಕ ಸಂತೋಷ್ ಆನಂದ್ ರಾಮ್ ಸೇರಿದಂತೆ ಇಡೀ ತಂಡದ ಶ್ರಮ ಸಾರ್ಥಕವಾಗಿದೆ. ಇನ್ನು ರಾಜ್ಕುಮಾರ್ ಚಿತ್ರದ ಮೂಲಕ ಪುನೀತ್ ರಾಜ್ಕುಮಾರ್ ಮತ್ತೆ ಫಾರ್ಮಿಗೆ ಮರಳಿದ್ದಾರೆ. ಈ ಹಿಂದೆ ಒಂದಷ್ಟು ಚಿತ್ರಗಳು ನಿರೀಕ್ಷಿತ ಮಟ್ಟದ ಗೆಲುವು ಕಾಣದಿದ್ದಾಗ ಕೆಲ ಮಂದಿ ಇನ್ನೂ ದೊಡ್ಡಮನೆ ಹುಡುಗನ ಕಥೆ ಮುಗೀತು ಎಂಬ ಅರ್ಥದಲ್ಲಿ ಕುಹಕವಾಡಿದ್ರು. ಪುನೀತ್ ಇನ್ನು ಫಾರ್ಮಿಗೆ ಮರಳೋದು ಕಷ್ಟ ಅಂತಲೂ ಮಾತಾಡ್ಕೊಂಡಿದ್ರು. ರಾಜ್ಕುಮಾರ್ ಚಿತ್ರದ ಗಟ್ಟಿ ಕಥೆ ಮತ್ತು ಪುನೀತ್ರ ಅಭಿನಯ ಎಲ್ಲಾ ಸೇರಿ ಎಲ್ಲಾ ಕುಹುಕಗಳಿಗೂ ಮರ್ಮಾಘಾತ ನೀಡಿದಂತಾಗಿದೆ. ರಾಜಕುಮಾರನ ಗೆಲುವು ಒಂದು ಗಟ್ಟಿ ಕಥೆಯ ಖದರಿಗೆ ಸ್ಪಷ್ಟ ಉದಾಹರಣೆ. ಕಥೆ ಚಂದಾಗಿದ್ರೆ ಯಾವ ಬಿಲ್ಡಪ್ಗಳು ಇಲ್ಲದೆ ಪ್ರೇಕ್ಷಕರನ್ನ ಆವರಿಸಿಕೊಳ್ಳಬಹುದು ಎಂಬುದಕ್ಕೂ ಈ ಚಿತ್ರ ತಾಜಾ ಉದಾಹರಣೆ. ಈ ಚಿತ್ರ ದಾಖಲಿಸುತ್ತಿರೋ ಗೆಲುವು kannada ಚಿತ್ರರಂಗದ ಹೆಮ್ಮೆಯೂ ಹೌದು. ಇಂಥ ವೆರೈಟಿಯ ಚಿತ್ರಗಳ ಸಂಖ್ಯೆ ಅಧಿಕವಾಗಲೆಂಬುದು ಹಾರೈಕೆ. ಯೋಯೋ kannada ವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.